ಹಿಂದೆ ಸನಾತನದಲ್ಲಿ ಜಾತಿ ಇರಲಿಲ್ಲ, ಈಗ ಉಂಟು. ಸೋಷಿಯಲ್ ಮೀಡಿಯಾಕ್ಕಿಂತ ಸ್ಪೀಡ್ ಇರೋ ಒಂದು ವಸ್ತು ಉಂಟು, ಹೆಣ್ಣು ಮಕ್ಕಳ ಬಾಯಿ ಬಾಯಿ ಮತ್ತೆ ನಾಲಿಗೆ. ಹಸುಗಳಿಗೆ ಜೀರ್ಣ ಆಗದ ಒಂದು ವಸ್ತು ಅಂದ್ರೆ ಅನ್ನ, ಅದನ್ನು ಸಾಯಿಸಬೇಡಿ ಅಂತ. ತಾಳಿ ಇಲ್ಲೆಲ್ಲ ಇದೆ, ಚೂರು ಜೈಪುರ ದಾಟಿದ ಮೇಲೆ ಅದು ಪರ್ಸೊಳಗಿದೆ, ಚಿಕ್ಕಮಂಗ್ಳೂರಿಗೆ ಹೋದ ಮೇಲೆ ಅದು ಪರ್ಸಲ್ಲೂ ಇಲ್ಲ, ಮನೇಲಿದೆ. ಬೆಂಗಳೂರಿಗೆ ಹೋದರೆ ತಾಳಿ ಕಟ್ಟಿದವನು ಹುಡುಕಬೇಕು ಎಲ್ಲಿದೆ ಅಂತ. ನೆಕ್ಸ್ಟ್ ಸಿಂಧೂರಾರುಣ ವಿಗ್ರಹ ತ್ರಿನಯನ ಅಮ್ಮನವರ ಮಂತ್ರ, ಸಿಂಧೂರದಿಂದ ಶುರು ಅದು. ಇಲ್ಲೇ ನೋಡಿದೆ ಅಲ್ಲಿ ಕೂತ್ಕೊಂಡು, ಪಾಪ ಬ್ರಹ್ಮ ಇನ್ನೊಮ್ಮೆ ಹಣೆ ಬರ ಬರೀಲಿ ಅಂತ ಪಾಪ ಖಾಲಿ ಹಿಡ್ಕೊಂಡು ಅವ ತಲೆಯಲ್ಲ. ರುದ್ರಗ್ರಂಥಿ ವಿಭೇದಿನ್ಯೇ ನಮ ಲಲಿತಾ ಸಹಸ್ರನಾಮ. ನೆಕ್ಸ್ಟ್ ಬ್ರಹ್ಮಗ್ರಂಥಿ ವಿಭೇದಿನ್ಯೇ ನಮ, ವಿಷ್ಣು ಗ್ರಂಥಿ ವಿಭೇದಿನ್ಯೇ ನಮ. ಈ ರುದ್ರ ಇರೋ ಜಾಗ ಇದೆ ಹೀಟು, ಅದಕ್ಕೆ ಅವನ ಹೆಂಡತಿ ರುದ್ರಾಣಿ ಶರ್ವಾಣಿ ಇಲ್ಲಿರ್ತಾಳಂತ, ಅದಕ್ಕೆ ಅಲ್ಲಿ ಕುಂಕುಮ ಇಡೋದು. ಆ ಶಿವ ಇರೋ ಸಂಕೇತಕ್ಕೆ ಇಲ್ಲಿ ಮೂರು ಪಟ್ಟಿ ಭಸ್ಮ, ಮೂರು ಗುಣವನ್ನ ಕಳಕೊಂಡವನು ಅವನು ತ್ರಿಗುಣಾತೀತ, ಅವ ನಿರ್ಗುಣ ನಿರಂಜನ ನಿರ್ಭಯ, ಅವನು ಮೃತ್ಯುವನ್ನೇ ಗೆದ್ದವನು. ನಿಮ್ಮ ದೇಹದಲ್ಲೊಂದು ಗ್ಲ್ಯಾಂಡ್ ಇದೆ, ಎಂ ಬಿ ಬಿ ಎಸ್ ಅವ್ರು ಯಾರಿದ್ರೆ ಪೀನಲ್ ಗ್ಲ್ಯಾಂಡ್ ಅಂತ. ಸನಾತನ ಧರ್ಮವನ್ನ ತುಚ್ಛವಾಗಿ ಮಾತಾಡುವ ಮಹನೀಯರು ಯಾರಿದ್ರೆ ಈ ಪೀನಲ್ ಗ್ಲ್ಯಾಂಡನ್ನು ಅವಾಗ ಅವನ ಆವಾಗಲೇ ಮಂತ್ರದಲ್ಲಿ ಹೇಳಿ ಆಯ್ತು. ತ್ರಯಂಬಕಮ್ಮೆ ಜಾಮಹೆ, ಸೂರ್ಯನಾಡಿ ಚಂದ್ರನಾಡಿ ಅಗ್ನಿನಾಡಿ, ಈ ಮೂರು ಕೂಡೋ ಜಾಗ ಇದೆಯಲ್ಲ ಇದೆ ತ್ರಯಂಬ ಅಂಬಕ. ತ್ರಯಂಬಕಮ್ಮೆ ಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾತ್ ಮೃತ್ಯೋ ಮುಕ್ಷೀಯ ಮಾಮೃತ. ಯಾವುದಾರು ಒಂದು ಧರ್ಮ ಮೃತ್ಯುವನ್ನ ತಡೆಯೋ ಮಂತ್ರ ಕೊಟ್ಟಿದ್ರೆ ಅದು ಸನಾತನ ಧರ್ಮ ಅನ್ಕೊಂಡಿದ್ವಿ. ನಾವು ಹೇಳಲಿಲ್ಲ ಅಷ್ಟೆ. ಅವರು ಹೇಳಿದ್ರು ಹಿಂದೆ ಸನಾತನದಲ್ಲಿ ಜಾತಿ ಇರಲಿಲ್ಲ, ಈಗ ಉಂಟು. ಬೇಜಾರಾದ್ರೂ ತೊಂದರೆ ಇಲ್ಲ, ಉಂಟು ಉಂಟು. ಇಲ್ಲ ಅಂತಾದ್ರೆ ಹಾ ಇಲ್ಲ ಅಂತಾದ್ರೆ ಇಲ್ಲಿರೋ ಎಲ್ಲರ ಮನೆಗೆ ನಾನು ಪುರ್ಸೊತ್ತಾಗಿ ಬರ್ತೀನಿ, ಎಲ್ಲರೂ ಹೋಗಿ ಒಂದೊಂದು ಲೋಟ ಕಾಫಿ ಕುಡಿದು ಬರುವ. ನೀವು ಕು ಮಾಡಬಾರ್ದು, ಅವ್ರು ಮಾಡಿಕೊಡ್ತಾರೆ, ನಾವು ಕುಡಿಬೇಕು. ಉಂಟಾ ಧೈರ್ಯ? ಅವತ್ತು ನಾವೆಲ್ಲ ಹೇಳುವ, ನಾವೆಲ್ಲ ಒಂದು, ನಾವೆಲ್ಲ ಹಿಂದೂ. ಅದಾಗಲಿಲ್ಲ, ಇನ್ನು ಆಗಬೇಕು. ಇವಾಗ ಭಾವ ಬಂದಿದೆ. ನೂರು ವರ್ಷ ಇವರೆಲ್ಲ ಒದ್ದಾಡಿ ಶಂಖ ಊದಿ ಜಾಗಂಟೆ ಹೊಡೆದು, ಈಗ ನಮ್ಮ ಹುಡುಗರು ಒಂದು ಮುಷ್ಟಿ ಕಟ್ಟಿ ಜೈ ಭಾರತ್ ಮಾತೆ ಅಂತ. ಮೊದಲು ಭಾರತಿ ಎ, ಅವಳು ಭಾರತಿ ಸಿ, ಭಾರತಿ ಡಿ ಯಲ್ಲಿದ್ವಿ. ಅಂತ ಭಾರತ ಮಾತೆಗೆ ಬಂದರೆ ಇದೊಂದು ಸಂತೋಷ. ಇಷ್ಟು ದಿನದ ಅಶ್ವಮೇಧ ಯಾಗ ಫಲಸ್ತು ಸಂಗತಿ. ಅಲ್ಲಿ ಅಯೋಧ್ಯೆ ಆಯಿತು, ಈಗ ಸಂಘ ಊರೂರನ್ನ ಅಯೋಧ್ಯೆ ಮಾಡ್ಲಿಕ್ಕೆ ಹೋಗ್ತಾ ಇದೆ.
ರಾಮನನ್ನ ಅಯೋಧ್ಯೆ ಆಗದಿದ್ದ ಹಾಗೆ ತಡೆದವ್ರು ಯಾರು? ರಾವಣನ ಅಲ್ವಾ? ನೀವು ಹೇಳೋದಲ್ಲ ಇನ್ನೊಂದು ಧರ್ಮ ಎಲ್ಲ ಆಚೆ ರಾವಣ ಇದ್ದ ಹಾಗೆ ಅಂತ. ಇರ್ಲಿ, ತಡೆದಿದ್ಯಾರು? ಹಾ, ಯಾರೋ ಹೆಸರು ಹೇಳಿದ್ರು ಅವರು, ಕೈಕೇಯಿ ಅಂತ. ತಲೆಗೆ ಊದ್ದವ್ರು ಯಾರು? ಮಂತರೆ ಅಂತ. ಬ್ರಿಟಿಷರು ಅದನ್ನೇ ಮಾಡಿದ್ದೆಲ್ಲ ರಾಜರಿಗೆ. ಈ ಸೀಟು ನಿನಗೆ ಅಂತ ಮಂತಾರೆ ಊದಿದ್ರು. ನಮ್ಮ ಕೈಕೇಯರೆಲ್ಲ ಎದ್ದು ನಿಂತ್ರು ಒಂದ್ಸಲ. ಶಿವಾಜಿಯನ್ನು ಹಿಡಿದುಕೊಡ್ಲಿಕ್ಕೆ ಹೊರಟಿದ್ಯಾರು? ಔರಂಗಜೇಬ. ನಂಗಲ್ಲ, ನಂಗೆ ಗೊತ್ತಿದ್ದಂಗೆ ಅವರ ಕಸಿನ್. ಇಲ್ಲೆಲ್ಲ ಬಾರಿ ಬಾರಿ ಕೂತ್ಕೊಂಡಿದ್ದೀರಲ್ಲ, ನಿಮ್ಮನೆ ವಿಚಾರ ಮೊಬೈಲಿಗೆ ಹೋಗೋ ಮೊದಲು ಸೋಷಿಯಲ್ ಮೀಡಿಯಾಕ್ಕಿಂತ ಊರಿಗೆಲ್ಲ ಟಾಮ್ ಟಾಮ್ ಹೊಡೆಯೋದು ಯಾರು? ನಮ್ಮ ನಾದ್ನಿ ಅಂದರೆ ಸೋಷಿಯಲ್ ಮೀಡಿಯಾಕ್ಕಿಂತ ಸ್ಪೀಡ್ ಇರೋ ಒಂದು ವಸ್ತು ಉಂಟು, ಹೆಣ್ಮಕ್ಳ ಬಾಯಿ ಬಾಯಿ ಮತ್ತು ನಾಲಿಗೆ, ಫ್ರೀ ನೆಟ್ವರ್ಕ್. ಅವ್ರು ಹೇಳಿದ್ರು ಸಂಜೆ ಭಜನೆ ಮಾಡಬಾರ್ದ, ಸಂಜೆ ದೀಪ ಹಚ್ಚಬಾರ್ದ. ದೀಪಾಂಜಲಿ ಸೀರಿಯಲ್ ನೋಡೋದು ಯಾರು? ಮಂಜುನಾಥ. ದೀಪ ಹಚ್ಚಿದ್ರೆ ಹೋಯ್ತಲ್ಲ, ಅಲ್ಲಿ ಈಗ ದೀಪ ಹಚ್ಚುತ್ತಾ ಇರ್ತಾಳತ್ತೆ, ಡಣ್ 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 ಅಂತ ಶಬ್ದ ಬರ್ತಿರುತ್ತೆ. ಅದು ಮುಂದಿನ ವರ್ಷದ ಎಪಿಸೋಡ್, ಬೆಂಕಿ ಹತ್ತದ ಆಮೇಲೆ. ನಾವು ಬೆಂಕಿ ಹಚ್ಚೋದ್ರಲ್ಲಿ ಬಂದೆ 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 ಸಮಾಧಾನ, ಕುಂಬಳಕಾಯಿ ಕಳ್ಳ ಆಗಬೇಡಿ. ಹಾ, ನಿಮ್ಮ ಇದಕ್ಕೆ ಬರಲಿಲ್ಲ, ಆ ಕಡೆಯಲ್ಲೇ ಇದ್ದೀವಿ ನಾವೀಗ, ಈಚೆಗೆ ಬರ್ತೀನಿ. ಈಗ ಮಾರಿನ ಕರೆದಾಯ್ತಲ್ಲ, ಮಾರಿ ಗಡಿಯೆಲ್ಲ ಕ್ರಾಸ್ ಆಗಬೇಕು. ಈಗ ಆ ಗಡಿಯಿಂದ ಬರ್ತಾ ಇರೋದು ನಾನು, ಈ ಗಡಿಗೆ ಕೊನೆ ಗಡಿಗೆ ಬರ್ತೀನಿ ಅಲ್ವಾ? ಅಲ್ಲ, ಅಲ್ಲಿ ಅತ್ತೆಗೆ ಬೆಂಕಿ ಹಚ್ಚೋದು ಹೇಗೆ ಅಂತ ಸೊಸೆ ನೋಡ್ತಿರ್ತಾಳೆ. ಹಾ, ಸೊ ಅತ್ತೆ ಬುದ್ಧಿವಂತೆ. ಇದೊಂದು ಜೋಕಾಯ್ತು ತೀರ್ಥಹಳ್ಳಿಲಿ. ಒಬ್ಳು ದಿನ ಅತ್ತೆ ಸತ್ತೋದ್ರು ಶುಗರ್ ಆಗಿ, ಮಗ ಸೊಸೆಯಲ್ಲಿ ನಡೆದಿದ್ದು ನಾಲ್ಕು ವರ್ಷ ಆಯ್ತು ಅಷ್ಟೆ. ಏನೋ ಸಾಷ್ಟಾಂಗ ನಮಸ್ಕಾರ ಮಾಡಿ ಆಯ್ತು. ಮೊದಲೇ ನಮ್ಮ ಈ ಕಣ್ಣು ಸರಿ ಇಲ್ಲ, ಜ್ಞಾನಚಕ್ಷು, ಈ ನಾಲಿಗೆಯೂ ಸರಿ ಇಲ್ಲ. ಮತ್ತೆ ಶುಗರ್ ಎಲ್ಲ ಜಾಸ್ತಿ ಆಯ್ತು ಗುರೂಜಿ, ಹಂಗೆಲ್ಲ ಹೋದ್ರು ಅಂತ ಪಾಯಸ ಚಂದ ಮಾಡಿಕೊಟ್ಟಿದ್ದೇನೋ ಅಲ್ವಾ ಅಂತ. ಹಿಂದೆ ರಾಜರನ್ನೆಲ್ಲ ಅಣಬೆ ಹಾಕಿ ಸಾಯಿಸ್ತಿದ್ರು ಇಲ್ಲಿ. ಹಿಂದೆ ಒಂದು ಮರ್ಡರ್ ದಾರಿ ಇತ್ತು. ಶುಗರ್ ಅತ್ತೆ ಇದ್ರೆ ಏನು ಹೇಳೋದು, ಅಯ್ಯೋ ನಮ್ಮ ಅತ್ತೆಗೆ ಪಾಯಸ ಅಂದ್ರೆ ಇಷ್ಟ, ಪಾಯಸ, ಕೊನೆಗೆ ಅದರದ್ದೇ ವಡೆ ಪಾಯಸ ಇತ್ತು. ಮತ್ತೊಮ್ಮೆ ನಾವೀಗ ನಾವೆಲ್ಲ ಒಂದು ಈ ಪರಿಸ್ಥಿತಿಯಲ್ಲಿ ಹೊಸಲಿಂದ ಒಳಗೆ ಇದೆ, ಹೊಸಲಿಂದ ಹೊರಗೆ ಸರಿ ಇದೆ. ಈಗ ಒಳಗೆ ಸರಿ ಮಾಡೋದು ಯಾರು? ಅದು ಯಾರ ಜವಾಬ್ದಾರಿ? ಅದು ತಾಯಂದ್ರ ಜವಾಬ್ದಾರಿ. ಮಕ್ಕಳನ್ನ ಬೋರ್ ಹೊಡೆದು ಬೋರ್ಡಿಂಗಿಗೆ ಬಿಟ್ಟ ಮಹಾಮಾತೆಯರೇ, ಅಜ್ಜ ಅಜ್ಜಿಯ ಕಫ ಕೆಮ್ಮು ಬೇಡ, ಅಜ್ಜ ಅಜ್ಜಿಯ ಆಸ್ತಿ ಬೇಕು ಅಂತ ಹೇಳಿದ ಮಹಾ ತಾಯಂದಿರೇ, ತಂದೆಯನ್ನ ಶೆಡ್ಡಲ್ಲಿಟ್ಟು ತಂದೆ ಆಸ್ತಿಯ ಪತ್ರವನ್ನ ಮನೆಯ ಬೀರೋಲಿಟ್ಟ ಮಹಾಪುರುಷೋತ್ತಮರೇ, ನಿಮ್ಮ ಮಕ್ಕಳು ನಿಮ್ಮನ್ನು ಏನು ಮಾಡಬಹುದು ಅಂತ ಥಿಂಕ್ ಮಾಡಿ. ಒಬ್ಬ ಡಿ ಸಿ ಹೇಳಿದ್ರಂತೆ, ನನ್ನ ಹತ್ರ ಹೇಳಿದ್ರು, ದಿನಾ ಭಗವದ್ಗೀತೆ ಓದ್ತೀನಿ ಗುರೂಜಿ, ಕಾಫಿ ಕುಡಿಬೇಕಾದ್ರೆ ಮಗ ಆದರೂ ಸರಿ ಇಲ್ಲ. ನಾವು ಬೆಳಗ್ಗೆ ನೀನು ಭಗವದ್ಗೀತೆಯನ್ನು ಕೇಳಿಸ್ಕೊಂಡಿದ್ದಾನೆ, ಮಧ್ಯಾಹ್ನದ ಮೇಲೆ ಟೇಬಲ್ ಅಡಿ ಲಂಚ ತಗೊಳ್ಳೋದು ನೋಡಿದ್ದಾನೆ, ಅವನಿಗೆ ಗೊತ್ತಾಯ್ತು ಇದು ಆಡ್ಲಿಕ್ಕೆ, ಇದು ಬದುಕಲಿಕ್ಕೆ. ತಂದೆ ಆದವನು ಆರೂವರೆಗೆದ್ದು ಭಜನೆ ಕತೆ ಇತ್ತು, ಭಜನೆಗೆ ಬರ್ತೀವಿ ನಾವು, ದೀಪ ಹಚ್ಚಿ ಚೂರು ಬಂದೆ ಯಾರೋ ಕರೀತಿದ್ದಾರೆ ಅಂತ ಇನ್ಸ್ಟಾಗ್ರಾಮಿನ ಫೇಸ್ಬುಕ್ ಫ್ರೆಂಡನ್ನು ಮಾತಾಡಿಸ್ಲಿಕ್ಕೆ ಹೋಗೋದನ್ನ, ವಿಡಿಯೋ ಕಾಲ್ ಮಾಡೋದನ್ನು ಮಗ ನೋಡಿರ್ತಾನೆ. ಅವನೇನಾಗ್ಬೋದು? ಅವ ಸೀದಾ ಮನೆಗೆ ಹೋಗಿ ಕೂತ್ಕೊಳ್ತಾನೆ. ಇದು ಇದೆಲ್ಲ ಎಲ್ಲರಿಗಲ್ಲ, ಹಾದಿ ತಪ್ಪಿದ ತಂದೆಯರಿಗೆ. ದಶರಥ ಅವತ್ತು ತೀರ್ಮಾನ ಮಾಡಿ ಕೈಕೇಯಿಗೆ ನಡಿ ಆಚೆ ಅಂತ ಹೇಳಿದ್ರೆ, ಕೌಸಲ್ಯ ತತ್ವಗುಣಕ್ಕೆ ಬೆಲೆ ಕೊಟ್ಟಿದ್ರೆ ರಾಮ ಕಾಡಿಗೆ ಹೋಗೋ ಪರಿಸ್ಥಿತಿ ಇರಲಿಲ್ಲ. ಇವತ್ತು ರಾಮನಿಗೋಸ್ಕರ ನಾವು ರಾಮನಾಮ ಹೇಳಿ ಇಲ್ಲಿ ಕತೆ ಹೇಳೋ ಕಾರ್ಯಕ್ರಮನೂ ಇರಲಿಲ್ಲ ಅಲ್ವಾ? ಊರವರಲ್ಲೆಲ್ಲ ಪಂಚಾಯಿತಿ ಆಗುತ್ತಲ್ಲ, ಅದೇನು ವೃದ್ಧಾಶ್ರಮಕ್ಕಾಗ್ತಾ ನೀವ್ಯಾರು ಕೇಳೋದೇ ಇಲ್ಲ, ಇಲ್ಲ cousin brothers, brother from another mother ಕೇಳಬೇಕಲ್ಲ, ನಿನ್ನ ಅಮ್ಮನ ಯಾಕಪ್ಪ ಅಲ್ಲಿ ಹೊರಗಾಗ್ತಿದ್ದೀನಿ, ಅಮ್ಮನ ಆಸ್ತಿ ಬೇಡ, ಆ ಆಸ್ತಿನೂ ಬಿಡು ಅಮ್ಮನೂ ಬಿಡು ಅಂತ ಈಗ ಬರ್ತಿತ್ತಂತ ವೃದ್ಧಾಶ್ರಮ. ಆಮೇಲೆ ಒಂದು ಗೋಕರ್ಣದಲ್ಲಿ ಬೆಳ್ಳಿದಿಡುದ, ಅಲ್ಲಿ ಇನ್ನೂ ದೊಡ್ಡ, ನಮ್ಮನ್ನೇ ಒಂದಿಷ್ಟು ಜನ ಕೇಳಿ ಬಂದೆ, ಹಸುಗಳಿಗೆ ಜೀರ್ಣ ಆಗದ ಒಂದು ವಸ್ತು ಅಂದ್ರೆ ಅನ್ನ, ಅದನ್ನು ಸಾಯಿಸಬೇಡಿ ಅಂತ. ತರ್ಪಣ ಬಿಟ್ಟಿಂದೆಲ್ಲ ಬಕೆಟಲ್ಲಿ ಹಾಕಿ ಒಂದೇ ಹಸುಗೆ ತಿನ್ನೋದು, ಅದು ಇನ್ನೆರಡು ದಿನಕ್ಕೆ ಸತ್ತೋಗುತ್ತೆ. ಗೋಹತ್ಯೆ ಪಾಪ ಬಂತಲ್ಲ ಅಲ್ಲಿ. ಇಲ್ಲ ಯಾರು ಕಾಮನ್ ಸೆನ್ಸ್ ಅವರೆಲ್ಲ ಗೋಕರ್ಣದಲ್ಲಿ ಹೋದ್ರೆ ಇದನ್ನೊಂಚೂರು ಮಾಡಬೇಡಿ. ಪ್ರಾಣಿ ಪಕ್ಷಿಗಿಡಿ, ಹಸುಗೊಂದು ಇಡಬೇಡಿ, ಅದಕ್ಕೆ ವಾಪಸ್ ತಗೊಂಡು ಅದು ತಿನ್ನತ್ತೆ, ಅನ್ನ ಬರಲ್ಲ ವಾಪಸ್. ಈ ದೇಶ ನಿಂತಿದ್ದ ಐದರ ಮೇಲೆ ಒಂದು ಭೂಮಾತೆ, ಧರಣಿ ಧರ್ಮಂ ಧಾರಯತೀತಿ ಧರಣಿ, ಸಪ್ತಾನ್ ಧಾರಯತೀತಿ ಧರಣಿ, ಏಳು ತತ್ವಗಳನ್ನ ತಾನು ಧರಿಸಿ, ಅದಕ್ಕೆ ಶತ್ ಶೇಷನಿಗೆ ಏಳು ಹೆಡೆ ಅಂದ್ರೆ ಏಳು ತತ್ವ. ತಿರುಪತಿಯಲ್ಲಿ ಏಳು ಬಾಗ್ಲು, ಸಂಗೀತಕ್ಕೆ ಏಳು ಸ್ವರ, ಕಾಮನ ಬಿಲ್ಲಿಗೆ ಏಳು ಬಣ್ಣ. ಈ ಹೆಣ್ಮಕ್ಳು ಈಗೀಗ ಹೋಗ್ತಾರಲ್ಲ, ಅತ್ತೆನ್ ತುಳಿಲೋ ಗಂಡನ್ ತುಳಿಲೋ ಅಂತ ಸಪ್ತಪದಿ. ಸಪ್ತಪದಿ ಇದೆಯಲ್ಲ, ಸೀರಿಯಲ್ ಅಲ್ಲ, ಈಗಿಲ್ಲೇನದೆಲ್ಲ ಇರ್ಲಿ. ನಾನೆಲ್ಲ ಐದನೇ ಕ್ಲಾಸಲ್ಲಿ ಇರ್ತ ಈ ಜಿ ಎಸ್ ಬಿಲಿ ಮದುವೆ ಆಗ್ತಾ ಪುರೋಹಿತರು ಪಾಪ ಹೇಳೋರು, ಈ ಏಳು ಹೆಜ್ಜೆ ಇಟ್ಟು ಹೋಗಮ್ಮ ಅಂತ. ಅವಳು ಒಂದೇ ಹೆಜ್ಜೆಗೆ ನೋಡ್ತಿದ್ಲು, ಅಡ್ಡಿ ಯಾರು, ಎರಡನೇ ಹೆಜ್ಜೆಗೆ ಇನ್ನು ಅಡ್ಡಿ ಯಾರು, ಏಳನೇ ಹೆಜ್ಜೆಗೆ ಮುಗೀತು, ಇನ್ನು ಅವನು ಹೇಳುವುದೇ ಇಲ್ಲ. ಕೆ ದಂಪತಿ.
ಅಲ್ವಾ? ಇದೆಲ್ಲ ನಿಮ್ಮ ಕಣ್ಣು ಮುಂದೆ ನೀವು ನೋಡಿದವರೇ, ನಾನೇನು ಹೇಳಬೇಕಾಗಿಲ್ಲ.
ಈ ರೀತಿಯ ಇನ್ನಷ್ಟು ವಿಡಿಯೋಗಳು ನಿಮಗ್ ಸಿಗ್ಬೇಕೇ? ಹಾಗಾದ್ರೆ ಈಗಲೇ ನ್ಯೂಸ್ ಮಲ್ನಾಡ್ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಕೆಳಗಿರೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಉಚಿತವಾಗಿ ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಒಂದೊಂದು ಸಬ್ಸ್ಕ್ರೈಬ್ ಕೂಡ ನಮಗೆ ಬೆಂಬಲ, ಸ್ಫೂರ್ತಿ.